ಅಂದ್ರೆ ಎನ್ನಡ ಅಂತ ಬರೀತಾರೆ, ಒಂದು ಗೊತ್ತಿಲ್ಲ ಅವ್ರಿಗೆ. ಇದು ದರಿದ್ರ. ಬಿ ಜೆ ಪಿಯವರುವೇ ದರೋಡೆಕೋರರು, ಕಾಂಗ್ರೆಸ್ನವರುವೇ ದರೋಡೆಕೋರರು. ಅದರಲ್ಲಿ ಮಾರ್ಚಿ ಏಳನೇ ತಾರೀಕು ಮೆಟ್ರೋ ನಿಲ್ಲಿಸೋ ಮೂಲಕ ಹೋರಾಟ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಮೆಟ್ರೋ ಬಗ್ಗೆ ಸುಮ್ಮನೆ ಗಂಭೀರವಾಗಿದ್ದು ಏನೋ ಯಾವ್ಯಾವ್ದು ಮಾಡ್ಕೊಂಡು ಹೋಗ್ತಾರೆ, ಯಾವಾಗಲಾದ್ರು ಒಂದ್ಸಾರಿ ದರ ಏರಿಸ್ಕೊಳ್ತಾರೆ, ಹೋಗ್ತಾರೆ, ಸುಮ್ಮನಿದ್ದು. ಮತ್ತು ಕನ್ನಡ ಅವರು ಬೇಕಾಗಿಲ್ಲ. ಅವ್ರು ಯಾರೋ ಆ ಎಮ್ ಡಿಗಳು ಬರ್ತಾರೆ, ದಿನಕ್ಕೊಬ್ಬ ಮದ್ರಾಸಿಂದ ಒಬ್ಬ ಬರ್ತಾನೆ, ಆಂಧ್ರದ ಒಬ್ಬ ಬರ್ತಾನೆ, ಡೆಲ್ಲಿಯಿಂದ ಒಬ್ಬ ಬರ್ತಾನೆ. ಕನ್ನಡ ಗೊತ್ತಿಲ್ಲ, ಅಲ್ಲಿ ಕನ್ನಡ ಭಾಷೆ ನಾಮಫಲಕಗಳು ಸರಿಯಾಗಿಲ್ಲ, ಅಕ್ಷರ ಗೊತ್ತಿಲ್ಲ, ಕನ್ನಡ ಅಂದ್ರೆ ಎನ್ನಡ ಅಂತ ಬರೀತಾರೆ, ಒಂದು ಗೊತ್ತಿಲ್ಲ ಅವ್ರಿಗೆ. ಇದು ದರಿದ್ರ. ನಾವು ಬೀದಿಗೆ ಇಳಿತಾ ಇದ್ದೀವಿ ಈಗ. ಮೆಟ್ರೋ ಇದು ಇವರು ಬಿ ಜೆ ಪಿಯವರುವೇ ದರೋಡೆಕೋರರು, ಕಾಂಗ್ರೆಸ್ನವರುವೇ ದರೋಡೆಕೋರರು. ಅದರಲ್ಲೇನು ಅನುಮಾನ ಪಡಬೇಡಿ, ಒಂದು ಇಂಚು ಹಿಂದೆ ಮುಂದಿಲ್ಲ. ಈಗ ನಾವು ಈ ಸಂದರ್ಭದಲ್ಲಿ ಕನ್ನಡ ಚಳುವಳಿಗಾರರು ಬೀದಿಗಿಳಿಬೇಕಾಗಿದೆ. ನಾವು ಮಾರ್ಚಿ ಏಳನೇ ತಾರೀಕು ಬೆಂಗಳೂರು ಸಂಪೂರ್ಣ ಮೆಟ್ರೋ ನಿಲ್ಲಿಸೋ ಮೂಲಕ, ಶಾಂತಿಯುತವಾಗಿ ನಿಲ್ಲಿಸೋ ಮೂಲಕ ಹೋರಾಟ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅಷ್ಟರೊಳಗೆ ಅವರು ದರ ಕಾಯಮ್ಮಾಗಿ ನಾವು ಹಿಂದೆ ಪಡೆದಿದ್ದೀವಿ ಅಂತ ಹೇಳಿ ಈಗ ತಾತ್ಕಾಲಿಕವಾಗಿ ಪಡೆದಿದ್ದಾರೆ. ಕಾಯಮ್ಮಾಗಿ ಪಡೆದಿದ್ದೀವಿ ಅಂತ ಹೇಳಿದ್ರೆ ಆಗ ನಾವು ಮಾತಾಡ್ತೀವಿ. ಮತ್ತು ಈ ಮಧ್ಯ ನಾನು ಮೆಟ್ರೋ ನಾನೇ ಪ್ರಯಾಣ ಮಾಡ್ತೀನಿ. ಎರಡು ದಿವಸಕ್ಕೊಂದ್ಸಾರಿ ಎಲ್ಲ ಕಡೆ ಪ್ರಯಾಣ ಮಾಡಿ ಅವರ ಮೆಟ್ರೋ ಸಂಪೂರ್ಣವಾಗಿ ಮೆಟ್ರೋ ನಿಲ್ಲಿಸೋದು ಮೊದಲನೇ ಹಂತ. ಸಂಪೂರ್ಣವಾಗಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲೆಲ್ಲಿ ಹೋಗುತ್ತೆ, ಎಲ್ಲ ಕಡೆ ನಾನು ಪ್ರವಾಸ ಮಾಡ್ತೀನಿ.
ಇಲ್ಲೊಬ್ಬ ರಾಜಕೀಯ ಮಾಡ್ತಾನೆ, ಇಲ್ಲೊಬ್ಬ ರಾಜಕೀಯ ಮಾಡ್ತಾನೆ.
ಎಲ್ಲರಿಗೂ ಹೇಳಿ ಖಂಡಿತ ಯಾರು ಮೆಟ್ರೋ ಹತ್ತಬೇಡಿ ಅಂತ ಹೇಳಿ ಒಂದು ದಿನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ.
ಪ್ರಯಾಣಿಕರಲ್ಲಿ ಮನವಿ ಮಾಡ್ತೀರಾ?
ಖಂಡಿತ ಪ್ರಯಾಣಿಕರು ಸಹಕಾರ ಮಾಡಬೇಕು, ಅವ್ರಿಗೋಸ್ಕರವೇ ಚಳುವಳಿ ಮಾಡ್ತಾ ಇರೋದು. ಆದ್ದರಿಂದ ಕನ್ನಡ ಚಳುವಳಿ ಪಕ್ಷ ತೀವ್ರವಾಗಿ ಹೋರಾಟವನ್ನು ಮಾಡ್ತೀವಿ. ಮೇಡಮ್ ನಮಸ್ಕಾರ.